ದಿನಾಂಕ ಆಗಸ್ಟ್ ಒಂದು ಎರಡು ಸಾವಿರದ ಹತ್ತೊಂಬತ್ತು. ಪರಮಶಿವನ ಜೀವಂತ ಅವತಾರ ಪುರುಷರಾದ ಪರಮಪೂಜ್ಯ ಶ್ರೀ nithyananda ಪರಮಶಿವಂ ರವರ ನೇರವಾದ ಸಂದೇಶ ಈ ರೀತಿ ಉಲ್ಲೇಖಿಸಿದ್ದಾರೆ. ನಿಮ್ಮ ಜೀವನದ ಪ್ರತಿಯೊಂದು ವಿಸ್ತರಣೆಯನ್ನು ನೀವು ಆಹ್ಲಾದಿಸಿದರೆ ನೀವು ಹೆಚ್ಚು ಉತ್ತರದಾಯಿತ್ವವನ್ನು ಉಳ್ಳವರಾಗುತ್ತೀರಿ ಹಾಗೂ ನಿಮ್ಮ ಎಲ್ಲ ನಿರ್ಧಾರಗಳು ಜೀವನವನ್ನು ಸಮರ್ಥಿಸುವಂತಹದಾಗಿರುತ್ತವೆ. ನಿಮ್ಮ ಜೀವನದ ಯಾವುದೇ ರೀತಿಯ ವಿಸ್ತರಣೆಯ ಬಗ್ಗೆ ನೀವು ಭಯಭೀತರಾದರೆ ನಿಮ್ಮ ಕುಸಿಯುವಿಕೆ ಪ್ರಾರಂಭವಾಗುತ್ತದೆ ಹಾಗೂ ಎಲ್ಲರ ಜೊತೆಯಲ್ಲಿ ಜಗಳವಾಡುತ್ತಾ ಅಂತಿಮವಾಗಿ ನಿಮ್ಮೊಂದಿಗೂ ನೀವು ಜಗಳವಾಡಿಕೊಂಡು ನಿಮ್ಮನ್ನು ನೀವೇ ನಾಶ ಮಾಡಿಕೊಳ್ಳುವವರೆಗೂ ಇದೇ ರೀತಿ ಜಗಳ ಮುಂದುವರಿಯುವುದು. ಇಂತಹ ಜಗಳದಲ್ಲಿ ಬರೀ ಸೋಲುವವರು ಉಂಟೇ ವಿನಃ ವಿಜೇತರು ಯಾರೂ ಇಲ್ಲ. ಜೀವನದಲ್ಲಿ ಎಲ್ಲವೂ ನೀವು ನಿಮ್ಮ ವಿಸ್ತರಣೆಯನ್ನು ಆಹ್ಲಾದಿಸುವಿರೋ ಅಥವಾ ಇಲ್ಲವೋ ಎಂಬುದು. ಯಾವ ಒಬ್ಬ ವ್ಯಕ್ತಿಯು ಅವನ ವಿಸ್ತರಣೆಯನ್ನು ಆನಂದಿಸುತ್ತಾನೋ ಅವನು ದೈವ. ಯಾವ ವ್ಯಕ್ತಿಯು ಅವನ ವಿಸ್ತರಣೆಯ ಬಗ್ಗೆ ಭಯಭೀತನಾಗುತ್ತಾನೋ ಅವನು ರಾಕ್ಷಸ. ಈ ಸತ್ಯಗಳನ್ನು ಎಲ್ಲರೊಡೆ ಎಲ್ಲರೊಡನೆ ಹಂಚಿಕೊಳ್ಳಿರಿ, ನಲಿದಾಡಿರಿ, ಉತ್ಕೃಷ್ಟಗೊಳಿಸಿರಿ, ಆನಂದಿಸಿರಿ ಎಂದು nithyanandam.